ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕೆಗಳು ಗೋಷ್ಠಿಯನ್ನು ನಮ್ಮ ನಾಗರಾಜಣ್ಣವರ ಸಮ್ಮುಖದಲ್ಲಿ ಎಲ್ಲ ನಮ್ಮ ಹೆಚ್ಕೋಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು ಆ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣ ಮತ್ತು ನಾಗರಾಜಣ್ಣ ಅವರು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ವಿಮೇಗೌಡರು ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಅಣ್ಣ ಅವರು ಎಲ್ಲರೂ ಸೇರಿ ನಮಗೆ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ನಮ್ಗೆ ಸಹಕಾರ ಕೊಟ್ಟು ಏನು ನೀವು ಈ ಚುನಾವಣೆಯಲ್ಲಿ ಗೆದ್ದು ಬರಬೇಕು ಅಂತೇಳಿ ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರು ಅದರ ಪ್ರಕಾರವಾಗಿ ಹೆಚ್ಚಗೊಲ್ಲಳ್ಳಿ ಗ್ರಾಮದ ಎಲ್ಲ ನಮ್ಮ ಮುಖಂಡರು ನಮ್ಮ ಸೋಮಶೇಖರ್ ಆಗ್ಬೋದು ನಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂಥ ಜಿ ವಿ ಮಂಜುನಾಥ್ ಆಗ್ಬೋದು ನಮ್ಮ ಜಿ ವಿ ಚಂದ್ರಪ್ಪ ಆಗ್ಬೋದು ಪಿ ಎಚ್ ಚಂದ್ರಪ್ಪ ಆಗ್ಬೋದು ಶ್ರೀನಾಥ್ ಆಗ್ಬೋದು ಇನ್ನೂ ಊರಿನಲ್ಲೇ ಉಳ್ಕೊಂಡಿದ್ದಾರೆ ಕೆಲವರು ಬರೋಕ್ಕಾಗಲಿಲ್ಲ ಅವರೆಲ್ಲ ನಾಯಕರ ಸಮ್ಮುಖದಲ್ಲೂ ಕೂಡ ಇವತ್ತು ಹೆಚ್ಚಗೊಲ್ಲಳ್ಳಿ ಡೈರಿ ಚುನಾವಣೆಯಲ್ಲಿ ನಮ್ಮ ಪಕ್ಷ ಇವತ್ತು ಜೈಬೇರಿ ಬರ್ಸಕ್ಕೆ ಇವೆಲ್ಲ ಕಾರಣಕರ್ತರು ಇವರೆಲ್ಲ ಕಾರಣಕರ್ತರಾಗಿರೋದ್ರಿಂದ ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಪ್ರತಿಯೊಬ್ಬ ಪ್ರತಿಯೊಬ್ಬ ನಮ್ಮ ಏನು ಚುನಾವಣೆಗೆ ನಿಂತಿರ್ತಕ್ಕಂಥ ನಮ್ಮ ನಿರ್ದೇಶಕರು ಇವತ್ತೇನು ಗೆದ್ದು ಬಂದಿದ್ದಾರೋ ನಮ್ಮ ದುರಾದೃಷ್ಟ ಏನು ಅಂದರೆ ಇಬ್ಬರು ಲಾಟ್ರಿಯಲ್ಲಿ ಹೋಗಿರ್ತಕ್ಕಂಥ ಲಾಟ್ರಿಯಲ್ಲಿ ಪಾಪ ಪರಾಭವಗೊಂಡಿರ್ತಕ್ಕಂಥ ನಿರ್ದೇಶಕರು ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕು ಈ ಸಂದರ್ಭದಲ್ಲಿ ನಮ್ಮ ಏನಿವ್ ಗೆದ್ದಿದೀವೋ ನಿಂತಿದ್ದೀವೋ ಅಂತ ಅವರೆಲ್ಲ ಸೇರಿ ಹಗಲು ರಾತ್ರಿ ದುಡಿದು ಪಕ್ಷ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಇವತ್ತು ಗೌರವ ತಂದು ಕೊಟ್ಟಿದ್ದಾರೆ ನಮ್ಮ ಹೆಚ್ಚುಬಳ್ಳಿ ಹೆಚ್ಚುಬಳ್ಳಿ ಗ್ರಾಮದಲ್ಲಿ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕರನ್ನ ಮುಂದಿನ ದಿನಗಳವರ ಅಧ್ಯಕ್ಷರು ಆಗ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನೂರ್ ನೂರು ನಮಗೆ ಒಂದು ಕ್ಲಿಯರೆನ್ಸ್ ಇದೆ ಅವ್ರು ಆಗ್ತಾರೆ ಅವರ ಸಮ್ಮುಖದಲ್ಲಿ ನಮ್ಮ ಹೆಚ್ಗೊಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಇನ್ನೂ ಉನ್ನತೀಕರಣ ಮಾಡಿಕೊಂಡು ಎಲ್ಲ ನಮ್ಮ ರೈತಾಪ್ಯ ಒಳ್ಳೆಯ ಒಂದು ಶುಭ ದಿನದಲ್ಲಿ ಬರಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ದುಡಿದಿರ್ತಕ್ಕಂಥ ನಮ್ಮ ಎಲ್ಲರಿಗೂ ಹೆಜ್ಗಲ್ಲಿ ಗ್ರಾಮಸ್ಥರಿಗೂ ಮತ್ತು ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ಏನು ನಮ್ಮ ಹಾಲು ಎಲ್ಲ ರೈತಾಪ್ಯ ವರ್ಗದವರು ಕೂಡ ಇವತ್ತು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ